ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಫ್ರೆಂಡ್ಸ್, ನಾನಿವತ್ತು ಫ್ರೈಡ್ ರೈಸ್ ಮಾಡಿದ್ದೀನಿ ಮತ್ತು ಇದನ್ನು ಈರುಳ್ಳಿ ಹೂವನ್ನು ಕಟ್ ಮಾಡಿದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ಬನ್ನಿ, ಈರುಳ್ಳಿ ಹೂವು ಯಾವ ಥರ ಇದೆ ಏನು ಅಂತ. ಫ್ರೆಂಡ್ಸ್, ಇದು ನಮ್ಮ ಕಡೆ ಎಲ್ಲ ನಾವು ರೊಟ್ಟಿಗೆ, ಚಪಾತಿಗೆ ಎಲ್ಲ ಅದನ್ನೇ ಮಾಡ್ತೀವಿ. ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆನೇ ಬಂದು ರಾತ್ರಿ ಸ್ವಲ್ಪ ರೈಸು ಇನ್ನೂ ಹಂಗೆ ಇತ್ತು ಫ್ರೆಂಡ್ಸ್. ನಾನು ನಿನ್ನೆ ಮಧ್ಯಾಹ್ನನೇ ರೈಸ್ ಮಾಡಿದ್ದೆ. ಸಂಜೆ ಸ್ವಲ್ಪ ನನ್ನ ಮಗಳೂ ರೈಸ್ ಮಾಡಿದ್ಲು. ಈಗ ಅದು ಮಿಕ್ಕಿತಲ್ಲ, ಏನು ಕೆಲಸ, ಏನು ಮಾಡೋದು ಏನು ಮಾಡೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಆಮೇಲೆ ಫ್ರೆಂಡ್ಸ್ ನೆನಪು ಬಂತು ಫ್ರೈಡ್ ರೈಸ್ ಮಾಡೋಣ ಅಂತ. ಫ್ರೆಂಡ್ಸ್, ಇದು ನಿಮಗೆಲ್ಲ ಗೊತ್ತಿರುತ್ತೆ ಈರುಳ್ಳಿ ಹೂವು ನೋಡಿ ಎಷ್ಟು. ಈಗ ಫ್ರೆಂಡ್ಸ್ ನಾನು ಇದನ್ನು ಕಟ್ ಮಾಡಿದ್ದೀನಿ. ಇದು ಮತ್ತು ಟೊಮೊಟೊನ ಹಾಕಿ ಫ್ರೆಂಡ್ಸ್ ನಾನು ರಾಗಿ ರೊಟ್ಟಿನ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಅಕ್ಕಿ ರೊಟ್ಟಿ ಯಾವಾಗಲೂ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ರಾಗಿ ರೊಟ್ಟಿ ಮಾಡ್ತೀನಿ. ಇದನ್ನು ಕಟ್ ಮಾಡಿ ನೋಡಿ ಇಟ್ಟಿದ್ದೀನಿ. ಇದಾದಮೇಲೆ ಫ್ರೆಂಡ್ಸ್ ನಾನು ಸೌತೆಕಾಯಿತು. ನಾನು ತುಂಬ ದಿವಸದಿಂದ ಕೋಸಂಬರಿ ಮಾಡೇ ಇರಲಿಲ್ಲ. ಆಲ್ರೆಡಿ ನಾನು ನಿಮಗೆ ಯಾವಾಗಲೂ ಕೋಸಂಬರಿ ಮಾಡಿದ್ರೆ ತೋರಿಸಿರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಬೆಳಗ್ಗೆನೇ ಕೋಸಂಬರಿ ಮಾಡಿದ್ದೀನಿ. ಕಡಲೆಪಪ್ಪು ಸ್ವಲ್ಪನೇ ಇತ್ತು, ರೇಷನ್ ತಂದಿದ್ದೀನಿ. ಆ ದಿನ ನಾನು ಸ್ವಲ್ಪ ಡಬ್ಬಿಗೆ ಹಾಕಲಿಲ್ಲ. ಇದು ಕ್ಯಾರೆಟು ಮತ್ತು ಸೌತೆಕಾಯಿ, ಸ್ವಲ್ಪನೇ ಕಡಲೆ ತೋರಿಸ್ತೀನಿ ಒಂದೇ ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಕಡಲೆ ಜಾಸ್ತಿ ಹಾಕಲಿಲ್ಲ, ಸ್ವಲ್ಪನೇ ಇತ್ತು, ಹಾಕಿದ್ದೀನಿ. ಇದು ನಾನೀಗ ಬೆಳಗ್ಗೆ ನಾಷ್ಟಕ್ಕೆ ಫ್ರೆಂಡ್ಸ್ ಇವಾಗ ಮಾಡಿದ್ದೀನಿ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ನಾನು ಫ್ರೈಡ್ ರೈಸ್ನ ಮಾಡಿದೆ ಇವತ್ತು. ಏನಕ್ಕೆ ಅಂದರೆ ಇನ್ನು ನೋಡಿ ಇಷ್ಟೊಂದು ರೈಸ್ ಉಳಿದಿತ್ತಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನೋಡಿ ಫ್ರೆಂಡ್ಸ್ ಫ್ರೈಡ್ ರೈಸ್ ಮಾಡಿದ್ದೀನಿ. ಫ್ರೆಂಡ್ಸ್, ಫ್ರೈಡ್ ರೈಸ್ಗೆ ಏನು ನಾನು ಹಾಕಲಿಲ್ಲ ತರಕಾರಿ ಜಾಸ್ತಿನ. ಬೀನ್ಸು ಮತ್ತು ಎಲೆಕೋಸು, ಕ್ಯಾರೆಟು ಇಷ್ಟೇ ನಾನು ಹಾಕಿದ್ದು. ಟೊಮೊಟೊ ಮತ್ತು ಒಂದೇ ಒಂದು ಟೊಮೊಟೊ ಸಾಸ್ ಹಾಕಿದ್ದೀನಿ, ಮೆಣಸಿನ ಪುಡಿ ಹಾಕಿದ್ದೀನಿ. ಮಾಮೂಲಿ ನಾನು ಫ್ರೈಡ್ ರೈಸು ಮನೇಲೇ ಮಾಡ್ತೀನಿ ಫ್ರೆಂಡ್ಸ್, ಅಂಗಡಿಯಿಂದ ಏನು ನಾನು ತರಿಸಲ್ಲ. ನಾನು ಅದನ್ನು ನಿಮಗೆ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ಒಂದೇ ಒಂದು ನಿಮಿಷ. ಫ್ರೆಂಡ್ಸ್, ನಾನು ಧರ್ಮಸ್ಥಳ, ಸುಬ್ರಹ್ಮಣ್ಯ ಎಲ್ಲ ಕಡೆ ಹೋಗಿದ್ದೆ. ಹೋಗಿ ಬಂದಾಗಿಂದ ವೀಡಿಯೋ ಮಾಡೋಕ್ಕೆ ನನಗೆ ಟೈಮ್ ಸಿಕ್ಕಲಿಲ್ಲ. ಇವತ್ತು ಮಾಡಿದೆ ಫ್ರೆಂಡ್ಸ್. ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು. ಆದರೆ ಫ್ರೆಂಡ್ಸ್ ಈ ಟೈಮಲ್ಲಿ ನೀವು ಹೋದರೆ ತುಂಬಾ ಬಿಸಿಲಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫ್ರೈಡ್ ರೈಸ್ ತುಂಬಾ ಬಿಸಿಲು ಜಾಸ್ತಿ ಇದೆ. ನೀವೇನಾದರೂ ಹೋಗಂಗಿದ್ರೆ ನೋಡ್ಕೊಂಡೋಗಿ, ಬೆಳಗ್ಗೆನೇ ದರ್ಶನ ಮಾಡ್ಕೊಂಡ್ರೆ ಇನ್ನೂ ಚೆಂದ. ನಾವು ಹೋದ ದಿವಸ ಫ್ರೆಂಡ್ಸ್ ಇದು ರಥಸಪ್ತಮಿ ಇತ್ತು. ರಥಸಪ್ತಮಿ ದಿವಸ ನಾವು ಹೋಗಿದ್ದು ಏನಾಗೋಯ್ತು ನಮಗೆ ಅಂದರೆ ಫುಲ್ಲು ರಶ್ ಆಗೋಯ್ತು. ಆದರೆ ಫ್ರೆಂಡ್ಸ್ ರಶ್ ಆದ್ರೂ ತುಂಬ ಚೆನ್ನಾಗಿ ದರ್ಶನ ಆಗೋಯ್ತು. ಬನ್ನಿ ಫ್ರೆಂಡ್ಸ್, ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ತುಂಬ ಚೆನ್ನಾಗಿ ದರ್ಶನ ಆಯಿತು ನಮಗೆ ದರ್ಶನ ಅಂತೂ. ಮತ್ತು ಸೌತಡ್ಕ ಹೋದ್ವಿ, ಅಲ್ಲೂ ಚೆನ್ನಾಗಿ ದರ್ಶನ ಆಯಿತು. ಎಲ್ಲ ಕಡೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ಮತ್ತು ಇದಕ್ಕೆ ಹೋದೋ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದ್ರೆ ಏನಾಯಿತು ಅಂದರೆ ಫ್ರೆಂಡ್ಸ್, ಅಲ್ಲೂ ರಥಸಪ್ತಮಿ ಉತ್ಸವ ಎಲ್ಲ ನಡೀತಾ ಇತ್ತು. ಬೇಕಿದ್ರೆ ಉಳ್ಕೋಬೋದಿತ್ತು ಫ್ರೆಂಡ್ಸ್, ನಾವೇನು ಉಳ್ಕೊಳಕ್ಕೆ ಹೋಗಿರಲಿಲ್ಲ. ಆದರೆ ದರ್ಶನ ಅಂತೂ ಮಂಜುನಾಥ ಸ್ವಾಮಿ ದರ್ಶನವೂ ಅಷ್ಟೇ ಚೆನ್ನಾಗಾಯಿತು ನಮಗೆ. ಎಲ್ಲ ದರ್ಶನವೂ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ಎಷ್ಟೊಂದು ಜನ ಅಂದರೆ ನಾವು 12 ಗಂಟೆಗೆ ಕ್ಯೂ ನಿಂತ್ಕೊಂಡರು 3 ಗಂಟೆ ತನಕ ಅದೇ ಆಗೋಯ್ತು ನಮಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಎರಡು ತಟ್ಟೆಗೂ ಸರ್ವ್ ಮಾಡಿದ್ದೀನಿ. ಇವಾಗ ಕೋಸಂಬರಿ ಮಾಡಿದ್ದೀನಿ, ಆಲ್ರೆಡಿ ಆಯಿತು. ಮತ್ತು ಸಾಂಬಾರು ನೋಡಿ ಫ್ರೆಂಡ್ಸ್, ಸಾಂಬಾರು ಆಲ್ರೆಡಿ ಕುಕ್ಕರಲ್ಲಿ ಇದೆ. ನೆನ್ನೆದು ನಾನು ಅವರೆಕಾಳು ಸಾರು ಮಾಡಿದೆ, ಅವರೆಕಾಳು ತರಕಾರಿ ಹಾಕಿ ಸಾಂಬಾರನ್ನ ಮಾಡಿದೆ, ಅದೇ ಇದೆ. ಇವಾಗೇನು ನಾನು ಮಾಡೋ ಹಾಗಿಲ್ಲ. ಆಮೇಲೆ ಫ್ರೆಂಡ್ಸ್, ನಾನು ತರಕಾರಿ ಎಲ್ಲ ಕಟ್ಟಿದ್ದು ಈರುಳ್ಳಿ ಹೂವನ್ನ ಕಟ್ ಮಾಡಿಟ್ಟಿದ್ದೀನಲ್ಲ, ಈ ಈರುಳ್ಳಿ ಹೂವಲ್ಲಿ ನಾನು ಟೊಮೊಟೊ ಹಾಕಿ ಪಲ್ಯ ಮಾಡಿ ರೆಸಿಪಿನ ತೋರಿಸ್ತೀನಿ ನಿಮಗೆ. ಅದನ್ನು ಮಾಡಿ ಆಮೇಲೆ ರಾಗಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಈಗ ಫ್ರೈಡ್ ರೈಸು ಹಾಕ್ಕೊಟ್ಬಿಟ್ಟು ಆಮೇಲೆ ಫ್ರೆಂಡ್ಸ್ ನೋಡಿ, ಇವಾಗ ದಾಳಿಂಬೆನ ಬಿಡಿಸಿ ಕೊಟ್ಟಿದ್ದೀನಿ ನನ್ನ ಮಗಳಿಗೆ. ಅವಳು ಯೋಗ ಮಾಡಿ ಇವಾಗ ಸ್ನಾನ ಮಾಡೋಕ್ಕೆ ಹೋಗಿದ್ದಾಳೆ. ಒಂದು ದಾಳಿಂಬೆನ ಬಿಡಿಸಿ ಕೊಟ್ಟಿದ್ದೀನಿ. ಅವಳು ಏನೋ ಮೊಳಕೆ ಕಟ್ಟಿದ್ದಾಳಂತೆ ಕಾಳು, ನೋಡ್ತೀನಿ ತಡೀರಿ ಒಂದೇ ಒಂದು ನಿಮಿಷ. ಹಾಂ ನೋಡಿ ಫ್ರೆಂಡ್ಸ್, ಅವಳು ಬೆಳಗ್ಗೆ ಟೈಮು ಕಾಫಿ ಕುಡಿಯಲ್ಲ, ಮೊಳಕೆ ಕಟ್ಟಿ ಇಟ್ಟಿದ್ದಾಳೆ ನೋಡಿ ಎಷ್ಟು ಚಿಕ್ಕದ್ರಲ್ಲಿ. ಯಾವ ಕಾಳು ಗೊತ್ತಾ ಇದು? ಹೆಸ್ರು ಕಾಳು ಮೊಳಕೆ ಕಟ್ಟಿಟ್ಕೊಂಡವಳೆ, ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋಕ್ಕೆ. ಅದ್ರ ಜೊತೆ ನೋಡಿ ಇದು ದಾಳಿಂಬೆ. ನಾನು ದಾಳಿಂಬೆ ಕಾಳು ತಿನ್ನಲ್ಲ, ಜ್ಯೂಸ್ ಕುಡಿತೀನಿ. ಅವಳಿಗೆ ಬಿಡಿಸಿ ಕೊಟ್ಟಿದ್ದೀನಿ, ಇಟ್ಟಿದ್ದೀನಿ. ಒಂದು ದಾಳಿಂಬೆನ ಬಿಡಿಸಿಟ್ಟಿದ್ದೀನಿ. ಇವಾಗ ಫ್ರೆಂಡ್ಸ್ ಇಷ್ಟ ಆಯಿತು ನಂದು ನಾಷ್ಟ. ಈಗ ಫ್ರೈಡ್ ರೈಸ್ ಮಾಡಿದ್ದೀನಿ ಆಲ್ರೆಡಿ, ನಾನು ತಟ್ಟೆಗೆ ಸರ್ವ್ ಮಾಡಿದ್ದೀನಿ, ಇನ್ನೂ ಅವಳು ಬಂದಿಲ್ಲ. ಫ್ರೈಡ್ ರೈಸು ಮತ್ತು ಈಗ ಕೋಸಂಬರಿ ಮಾಡಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಖಾಲಿ ಆಗೈತೆ. ಈಗ ನಾನು ಅಂಗಡಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ಟೈಮ್ ಆಗೋಯ್ತು ನನಗೆ, ಇನ್ನೂ ಕೆಲಸ ಐತೆ. ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ. ಈಗ ಫ್ರೈಡ್ ರೈಸ್ ತಿಂದಾದಮೇಲೆ ಆಮೇಲೆ ನಿಧಾನಕ್ಕೆ ನಾನು ರಾಗಿ ರೊಟ್ಟಿ ಮಾಡ್ತೀನಿ. ಇನ್ನೇನು ಫ್ರೆಂಡ್ಸ್, ಆಲ್ರೆಡಿ ಸಾಂಬಾರಿದೆ, ರೈಸ್ ಮಾಡಿದ್ರೆ ನಂದು ಮುಗೀತು. ಆಮೇಲೆ ಫ್ರೆಂಡ್ಸ್, ನಂದು 1000 ಸಬ್ಸ್ಕ್ರೈಬರ್ ಆಗೈತೆ, ಅದಕ್ಕೊಂದು ವೀಡಿಯೋ ಮಾಡಬೇಕು. ನನಗೆ ಟೈಮೇ ಸಿಗ್ತಾಯಿಲ್ಲ, ಮಾಡ್ತೀನಿ ಫ್ರೆಂಡ್ಸ್. ಇದೆ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ಧರ್ಮಸ್ಥಳದಲ್ಲಂತೂ ಊಟ ತುಂಬ ಚೆನ್ನಾಗಿತ್ತು. ನಾವು ಊಟ ಮಾಡಿದಾಗ 3 ಗಂಟೆ ಆಗಿತ್ತು. ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇದು ಹೊಳೆನಲ್ಲಿ ನೀರು ಕಮ್ಮಿ ಇದೆ ಇವಾಗ. ನದಿನಲ್ಲಿ, ನೇತ್ರಾವತಿನಲ್ಲಿ ನೀರು ಅಷ್ಟು ಜಾಸ್ತಿ ಇಲ್ಲ, ಕಮ್ಮಿನೇ ಇದೆ. ಆದರೆ ಸ್ನಾನ ಮಾಡ್ಕೋಬೋದು, ಸ್ನಾನಕ್ಕೇನು ಮೋಸ ಇಲ್ಲ, ಆರಾಮಾಗಿ ಸ್ನಾನ ಮಾಡ್ಕೋಬೋದು. ಆದರೆ ತುಂಬ ಚೆನ್ನಾಗಿದೆ. ಬಿಸಿಲು ಮಾತ್ರ ತುಂಬ ಜಾಸ್ತಿ ಫ್ರೆಂಡ್ಸ್. ಬಿಸಿಲು ಎಷ್ಟೊಂದಿದೆ ಅಂದರೆ ಹೇಳೋಕ್ಕಾಗಲ್ಲ. ಬನ್ನಿ, ಕೋಸಂಬರಿಗೆ ಉಪ್ಪು ಹಾಕಿಲ್ಲ, ಹಾಕೋಣ. ಅಷ್ಟೊಂದು ಬಿಸಿಲಿದೆ ಫ್ರೆಂಡ್ಸ್, ನೋಡ್ಕೊಂಡು ಹೋಗಿ. ಆಮೇಲೆ ಬೆಳಗ್ಗೆ ದರ್ಶನ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು ಅಂತ ನನ್ನ ಅನಿಸಿಕೆ. ನಾವಂದರೆ ನೈಟ್ ಇಲ್ಲಿಂದ 12 ಗಂಟೆಗೆ ಬಿಟ್ವಿ, ಅಲ್ಲಿ ಬೆಳಗ್ಗೆ 8 ಗಂಟೆಗೆ ಹೋದ್ವಿ. ಆದರೆ ಒಂದು 2-2 ಅವರ್ ರೆಸ್ಟ್ ಮಾಡ್ಕೊಂಡೇ ಹೋದೋ ನಾವು. ಆಮೇಲೆ ರೋಡೆಲ್ಲ ಚೇಂಜ್ ಆಗಿದೆ ಧರ್ಮಸ್ಥಳದಲ್ಲಿ, ಎಲ್ಲ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ, ಫಸ್ಟ್ ಥರ ಇಲ್ಲ ಫ್ರೆಂಡ್ಸ್. ಮತ್ತು ನೀವು ಹೋಗಂಗಿದ್ರೆ ಆದಷ್ಟು ನೈಟ್ ಹೋಗಿ ತೊಂದರೆ ಇಲ್ಲ, ಬೆಳಗ್ಗೆ 10 ಗಂಟೆ ಒಳಗೆ ದರ್ಶನ ಆಗೋ ಥರ ಹೋಗಿ, ಅದು ಇನ್ನೂ ಚೆನ್ನಾಗಿರುತ್ತೆ. ಅಷ್ಟೊಂದು ರಶ್ ಇದೆ ಇವಾಗ. ಆವತ್ತು ನಾವು ಹೋದಾಗ ಸಂಡೇ ರಥಸಪ್ತಮಿ ಇತ್ತು ಅಂತ ಏನಾದರೂ ಆ ಥರ ರಶ್ ಇತ್ತೋ ಏನೋ ನನಗಂತೂ ಗೊತ್ತಿಲ್ಲ, ಆದರೆ ತುಂಬಾ ರಶ್ ಇತ್ತು ಫ್ರೆಂಡ್ಸ್. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರಾ ನಿಮಗೆಲ್ರಿಗೂ ನನ್ನ ಕಡೆಯಿಂದ ನಮಸ್ಕಾರ ಫ್ರೆಂಡ್ಸ್. ಇನ್ನೊಂದು ವಾಚ್ ಅವರ್ಸ್ ಕ್ಲಿಯರ್ ಆಗಿಲ್ಲ, ಆಗಲಿ ನಿಧಾನಕ್ಕೆ. ಯಾಕಂದರೆ ನಾನು ಆಲ್ರೆಡಿ 15 ಡೇಸ್ ವೀಡಿಯೋನೇ ಹಾಕಲಿಲ್ಲ, ಕೆಲಸದ ಬಿಜಿಲಿ, ಹಾಗಾಗಿ ವೀಡಿಯೋ ಹಾಕೇ ಇಲ್ಲ ನಾನು 15 ಡೇಸು. ನೋಡಿ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ನಾಷ್ಟ ನಂದು ಸೌತೆಕಾಯಿ ಕೋಸಂಬರಿ ಮತ್ತು ಫ್ರೈಡ್ ರೈಸು ಆಯಿತು.
ಹಂಗಾಗಿ ಫ್ರೆಂಡ್ಸ್, ಸೌತಡ್ಕ ಗಣೇಶನದಲ್ಲಂತೂ ಫ್ರೆಂಡ್ಸ್, ನಾನು ಯಾವಾಗ ಹೋದರೂ ಆ ಗಣೇಶಂಗೆ ಹೋಗದೆ ಬರೋಲ್ಲ. ಏಕೆಂದರೆ ನಾನು ಅಲ್ಲಿ ಹೋಗ್ಬಿಟ್ಟೇ ಬರೋದು ಯಾವಾಗಲಾದ್ರೂ. ಇವಾಗಲೂ ನಾನು ಹೋಗಿ ಬಂದೆ. ದರ್ಶನ ತುಂಬ ಚೆನ್ನಾಗಾಯಿತು. ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಾಯಿತು ದರ್ಶನ. ದೇವ್ರಿಗಂತೂ ಫ್ರೆಂಡ್ಸ್ ಅಲಂಕಾರ ನಾನು ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು ಎಲ್ಲ ಕಡೆನೂ. ಮತ್ತು ಇದರಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಫ್ರೆಂಡ್ಸ್ ಆವಾಗೇ ಉತ್ಸವಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ನಾನು ಫ್ರೆಂಡ್ಸ್ ಡಿಸೆಂಬರಲ್ಲೇ ಹೋಗಬೇಕಿತ್ತು, ಆಗಿರಲಿಲ್ಲ. ಹಂಗಾಗಿ ಜನವರಿಗೆ ಹೋಗ್ಬಿಟ್ಟು ಬಂದೆ. ನಮ್ಮ ಫ್ರೆಂಡ್ಸ್ ಅಲ್ಲರಿ ಹಂಗು ಹಿಂಗು ಅನ್ನೋಷ್ಟು ನೋಡಿ ಶಿವರಾತ್ರಿ ಬಂದೇ ಹೋಯ್ತು. ಶಿವರಾತ್ರಿಗೆ ನಾನು ಯಾವಾಗಲೂ ಸತ್ಯನಾರಾಯಣ ಪೂಜೆ ಮಾಡಿಸ್ತೀನಿ, ಅದನ್ನು ಮಾಡಿಸ್ಬೇಕು. ಎಲ್ಲ ಒಂದೊಂದೇ ಒಂದೊಂದೇ ಕನ್ನಡದವ್ರಿಗೆ ಹಿಂದ್ಗಡೆಯಿಂದನೇ ಹಬ್ಬ ಬರ್ತಾನೆ ಇದೆ. ಏನು ಮಾಡೋದು ಗೊತ್ತಿಲ್ಲ ಫ್ರೆಂಡ್ಸ್, ಈ ಥರ ಆಗಿದೆ. ಹಾಗಾಗಿ ದರ್ಶನ ತುಂಬ ಚೆನ್ನಾಗಾಯಿತು. ನಾನಿನ್ನೂ ಪ್ರಸಾದ ತಂದಿರೋದನ್ನ ಯಾರಿಗೂ ಕೊಟ್ಟೇ ಇಲ್ಲ, ಹಂಗೆ ಇಟ್ಟಿದ್ದೀನಿ. ಯಾಕಂದರೆ ನಾನು ಸೆಕೆಂಡ್ ಶಿಫ್ಟ್ ಡ್ಯೂಟಿ ಬರೋಕ್ಕೆ 11:30 ಆಗೋಗುತ್ತೆ. ಹಂಗಾಗಿ ಎಲ್ಲರ ಮನೆಗೂ ಕೊಡಬೇಕು ಫ್ರೆಂಡ್ಸ್, ಹಂಗೆ ಇಟ್ಟಿದ್ದೀನಿ. ಏನು ಮಾಡೋದು, ನಮ್ಮ ಕೆಲಸ ನಿಮಗೆ ಗೊತ್ತಲ್ಲ. ಆಮೇಲೆ ನನಗೆ ಕೆಮ್ಮಾಗಿ ಇವಾಗೆ ಒಂದು 2 ಡೇಸ್ ಆಯಿತು, ಹುಷಾರಾಗಿದ್ದೀನಿ. ಸ್ವಲ್ಪ ಗಂಟ್ಲು ನೋವಿಲ್ಲ, ಕೆಮ್ಮಿಲ್ಲ, ಎಲ್ಲ ಕ್ಲಿಯರಾಗಿ ಹುಷಾರಾಗಿದ್ದೀನಿ. ಅದೇ ಫ್ರೆಂಡ್ಸ್, ನೀವ್ಯಾರಾದರೂ ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂದರೆ ನೈಟಲ್ಲೇ ಹೋಗಿ ಆದಷ್ಟು ಬಿಸಿಲಿಲ್ದಾಗ ದರ್ಶನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ದರ್ಶನ, ತುಂಬ ಚೆನ್ನಾಗಾಯಿತು ನಮಗೂ. ಇವಾಗ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಎಷ್ಟೊಂದು ಬಿಸಿಲು ಬಂದಿದೆ. ನಮಗೆ ಎಲ್ಲ ಕಡೆ ಏನು ತೊಂದರೆ ಇಲ್ದಂಗೆ ಆರಾಮಾಗಿ ಹೋಗಿ ನೈಟ್ ಹೋದ್ರೂ. ಆದರೆ ನನಗೆ ಸ್ವಲ್ಪ ನಿದ್ದೆ ಕಮ್ಮಿ ಆಯಿತು. ನಾವು ಬೆಂಗಳೂರಿಗೆ 4 ಗಂಟೆ ರಾತ್ರಿಗೆ ಬಂದು ಮತ್ತೆ 6 ಓ ಕ್ಲಾಕ್ ತನಕ ನಾನು ಮಲಗಿದೆ. ಆವತ್ತು ನಂದು ಕಂಟಿನ್ಯೂ ಡ್ಯೂಟಿ ಇತ್ತು, ಕಂಟಿನ್ಯೂ ಡ್ಯೂಟಿ ಮಾಡ್ಕೊಂಡು ಬಂದೆ. ಹಂಗಾಗಿ ಫ್ರೆಂಡ್ಸ್ ತುಂಬ ಚೆನ್ನಾಗಿ ದರ್ಶನ ಆಯಿತು. ಏನೋ ಫ್ರೆಂಡ್ಸ್, ವರ್ಷಕ್ಕೊಂದ್ಸಲ ನನಗೆ ಮಂಜುನಾಥ ಸ್ವಾಮಿಗೆ ಇದಕ್ಕೆ ಮಂತ್ರಾಲಯಕ್ಕೆ ಹೋಗಲಿಲ್ಲ ಅಂದ್ರೆ ಒಂಥರ ಸಮಾಧಾನ ಆಗಲ್ಲ ಫ್ರೆಂಡ್ಸ್. ಹಂಗಾಗಿ ನಾನು ಹೋಗ್ತೀನಿ ವರ್ಷಕ್ಕೊಂದ್ಸಲ. ಮತ್ತು ಫ್ರೆಂಡ್ಸ್, ನಾನು 1001 ರೂಪಾಯಿ ದೇವ್ರಿಗೆ ಗೋಲ್ಕಕ್ಕೆ ಹಾಕ್ಬಿಟ್ಟು ಬಂದೆ. ಇದಕ್ಕೆ ಅದಕ್ಕೆ ಮಂಜುನಾಥ ಸ್ವಾಮಿಗೆ ನಾನು ವರ್ಷ ವರ್ಷವೂ ಹಾಕ್ತೀನಿ ಫ್ರೆಂಡ್ಸ್. ವರ್ಷಕ್ಕೊಂದ್ಸಲ ಹೋದಾಗ ನಾನು ಹರಕೆ ಮಾಡ್ಕೊಂಡು ಅದನ್ನು ದೇವ್ರಿಗೆ ನಾನು ಉಂಡಿಗೆ ಹಾಕ್ಬಿಟ್ಟು ಬರ್ತೀನಿ. ಹಂಗಾಗಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡ್ಕೊಂಡು ಇನ್ನು ಸ್ನಾನ ಮಾಡ್ಕೊಂಡು ಅವ್ರದ್ದು ಎಲ್ಲರದ್ದು ಆಯಿತು, ನಾನೊಬ್ಬಳೇ ಇನ್ನೂ ಉಳ್ಕೊಂಡಿದ್ದೀನಿ. ನಂದು ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಈಗ ನಾಷ್ಟ ಎಲ್ಲ ಆದಮೇಲೆ ಇದೆಲ್ಲ ರೆಡಿ ಮಾಡಿ ನಾನು ಮಿಕ್ಕಿದ ಕೆಲಸನ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಂದು ಫ್ರೈಡ್ ರೈಸು ಆಲ್ರೆಡಿ ಸರ್ವ್ ಮಾಡಿದ್ದೀನಿ ತಟ್ಟೆಗೆ, ಕೋಸಂಬರಿನೂ ಸರ್ವ್ ಮಾಡಿದ್ದೀನಿ. Okay friends, bye.